ಇದು ಕುರುಕ್ಷೇತ್ರ ಭಾಗ ಹತ್ತು, ಅರ್ಜುನನ ಪ್ರತಿಜ್ಞೆ ಮತ್ತು ಜಯದ್ರಥವಧೆ. ಕುರಿ ದೃಶ್ಯ ಒಂದು, ಪಾಂಡವ ಶಿಬಿರ, ರಾತ್ರಿ ಸಮಯ. ಅಭಿಮನ್ಯುವಿನ ಮೃತದೇಹದ ಮುಂದೆ ದ್ರೌಪದಿ, ಪಾಂಡವರು, ಕೃಷ್ಣನೂ ಇದ್ದಾರೆ. ಅರ್ಜುನ ಕಣ್ಣೀರಿಡುತ್ತಿರುತ್ತಾನೆ. ಅರ್ಜುನ ಶೋಕದಿಂದ, ಇದು ಯಾವ ನ್ಯಾಯ ಕೃಷ್ಣ? ಎಂಟು ಯೋಧರು ಸೇರಿ ನನ್ನ ಮಗನನ್ನು ಕೊಂದರು. ನಾನು ಮೌನವಾಗಿರಬೇಕೇ? ಕೃಷ್ಣ: ಅರ್ಜುನ, ಇಂತಹ ಯುದ್ಧದಲ್ಲಿ ವೈಯಕ್ತಿಕತೆಗೆ ಮಿತಿಯಿರುತ್ತದೆ. ಆದರೆ ನೀನು ಯೋಧ, ನಿನ್ನ ಕೋಪವನ್ನು ಶಕ್ತಿಯನ್ನಾಗಿ ಪರಿವರ್ತಿಸಿ. ಅರ್ಜುನ ಗರ್ಜನೆಯಿಂದ, ನಾಳೆ ಸೂರ್ಯ ಅಸ್ತಮಿಸುವುದರೊಳಗೆ ಜಯದ್ರಥನು ನನ್ನ ಬಾಣದಿಂದ ಸಾಯದಿದ್ದರೆ ನಾನು ಬೆಂಕಿಗೆ ನುಗ್ಗುತ್ತೇನೆ. ದೃಶ್ಯ ಎರಡು, ಕೌರವ ಶಿಬಿರ, ಮುಂಜಾನೆ. ದುರ್ಯೋಧನ, ದ್ರೋಣ, ಕರ್ಣ, ಅಶ್ವತ್ಥಾಮ ಮತ್ತು ಜಯದ್ರಥ ನೆರೆದಿದ್ದಾರೆ. ದುರ್ಯೋಧನ: ಜಯದ್ರಥ, ಇಂದು ನಿನ್ನ ರಕ್ಷಣೆ ನಮ್ಮ ಹೊಣೆ. ಅರ್ಜುನನಿಗೆ ನಿನ್ನ ಬಳಿ ತಲುಪಲು ಬಿಡಬೇಡ. ದ್ರೋಣ: ನಾವು ಆತನನ್ನು ತಡೆಹಿಡಿಯೋಣ. ಅವನ ಪ್ರತಿಜ್ಞೆ ಅವನ ನಾಶ ಮಾಡಲಿದೆ. ಜಯದ್ರಥ: ನಾನು ಭಯಪಡುತ್ತಿಲ್ಲ ಪ್ರಭು. ಆದರೆ ಸೂರ್ಯನು ಅಸ್ತವಾಗುವುದು ನಾನು ಕಾಯುತ್ತಿರುವ ಕ್ಷಣ. ದೃಶ್ಯ ಮೂರು, ಯುದ್ಧರಂಗ, ಮಧ್ಯಾಹ್ನ. ಅರ್ಜುನನ ರಥದಲ್ಲಿ ಕೃಷ್ಣನು ರಥಚಾಲಕ. ಶತ್ರುಪಡೆ ಭೇದಿಸಲಾಗದ ವಲಯ ರೂಪಿಸಿದೆ. ಅರ್ಜುನ: ಕೃಷ್ಣ, ನಾನು ಜಯದ್ರಥನನ್ನು ಕಂಡಿಲ್ಲ. ಎಲ್ಲೆಲ್ಲೂ ಯೋಧರು ಮಾತ್ರ. ಕೃಷ್ಣ: ಅವರು ಅವನನ್ನು ಮಧ್ಯದಲ್ಲಿ ಮುಚ್ಚಿದ್ದಾರೆ. ನಿನ್ನ ಧ್ಯಾನ, ಧೈರ್ಯ ಮತ್ತು ದಿವ್ಯಾಸ್ತ್ರಗಳ ನೆರವಿನಿಂದಲೇ ಮುಂದುವರಿದು ಅವನ ಬಳಿಗೆ ತಲುಪಬೇಕು. ಅರ್ಜುನ ಧನುಸ್ಸು ಎತ್ತಿ ಶತ್ರುಪಡೆಯ ಮೇಲೆ ಬಾಣಮಳೆ ಸುರಿಸುತ್ತಾನೆ. ಯೋಧರು ಬೀಳುತ್ತಾರೆ. ನಾಲ್ಕು, ಸೂರ್ಯಾಸ್ತದ ಕ್ಷಣ. ಹೊತ್ತಿಗೆ ಬೆಳಗಿನ ಜಾವ ಐದು ಗಂಟೆ ನಲವತ್ತೈದು ನಿಮಿಷ. ಸೂರ್ಯನು ಅಸ್ತಮಿಸುತ್ತಿರುವಂತೆ ಗೋಚರ. ಪಾಂಡವರು ವಿಷಾದಿಸುತ್ತಿದ್ದಾರೆ. ಜಯದ್ರಥನು ಹಾಸುಹೊಕ್ಕಾಗಿ ಬರುತ್ತಾನೆ. ಜಯದ್ರಥ ಹಾಸ್ಯದಿಂದ, ಅರ್ಜುನನು ಸೋತ. ಅವನ ಇಷ್ಟು ಎತ್ತರವಿರಲಿಲ್ಲ. ಕೃಷ್ಣ ತೀಕ್ಷ್ಣ ಹಾಸ್ಯದಿಂದ, ಅರ್ಜುನ, ಈಗಲೇ ನೋಡಿ, ನಿನ್ನ ಗುರಿ ಹೊರಗೆ ಬಂದಿದೆ. ಅರ್ಜುನ ತೀಕ್ಷ್ಣ ದೃಷ್ಟಿಯಿಂದ, ಇದು ನನ್ನ ಸಂಧಾನದ ಕ್ಷಣ. ಅರ್ಜುನ ಬಾಣ ಹಾರಿಸುತ್ತಾನೆ. ಜಯದ್ರಥನ ತಲೆ ಛಿದ್ರಬಿಟ್ಟು ಬೀಳುತ್ತದೆ. ದೃಶ್ಯ ಐದು, ಪಾಂಡವ ಶಿಬಿರ, ರಾತ್ರಿ. ಯುಧಿಷ್ಠಿರ: ಅರ್ಜುನ, ನೀನು ನಿನ್ನ ಪ್ರತಿಜ್ಞೆ ನಿಭಾಯಿಸಿದ್ದೀಯ. ಆದರೆ ಮುಂದೆ ದ್ರೋಣ, ಕರ್ಣ ಉಳಿದಿದ್ದಾರೆ. ಕೃಷ್ಣ: ಹೌದು, ಯುದ್ಧ ಇನ್ನೂ ಮುಗಿದಿಲ್ಲ. ಪಾಪ ಪುಣ್ಯಗಳ ಗತಿಯೇ ಇನ್ನು ಮುಂದೆ ನಿರ್ಧಾರ ಮಾಡಲಿದೆ. ಅರ್ಜುನ: ನಾನು ನನ್ನ ಮಗನ ಆತ್ಮಕ್ಕೆ ಶಾಂತಿಯನ್ನು ತಂದಿದ್ದೇನೆ. ಈಗ ನನ್ನ ಬಾಣ ಪಾಪವನ್ನು ಹೊಡೆದು ಬೀಳಿಸುವವರೆಗೂ ನಿಲ್ಲದು.
ಕುರುಕ್ಷೇತ್ರ ಭಾಗ ಹನ್ನೊಂದು ಭಾರೀ ತಾಳಮೇಳದ ಸಂಗೀತ ಶಾಂತ ಸ್ವರದಲ್ಲಿ. ಈ ಮಹಾಭಾರತದ ಕಾಳಗದಲ್ಲಿ ಪ್ರತಿದಿನವೂ ಧರ್ಮ ಮತ್ತು ಅಧರ್ಮದ ನಡುವೆ ನಾನಾ ರೀತಿಯ ಯುದ್ಧಗಳು ನಡೆದವು. ಆದರೆ ದಶಮದಿನದ ಘಟನೆ ಇಡೀ ಪಾಂಡವ ಪಾಳಯವನ್ನು ತಲ್ಲಣಗೊಳಿಸಿತು. ಧೂಳಿನ ನಡುವಿಂದ ಬೃಹತ್ ಯುದ್ಧ ಭೂಮಿ. ಅಂದಿನಂದು ದುರ್ಯೋಧನನು ತಾನು ತಲೆಹಾಕಿದ ಪಾಪದಿಂದ ತಪ್ಪಿಸಿಕೊಳ್ಳಲು, ತನ್ನ ಪುತಿಗಟ್ಟಿದ ಉದ್ದೇಶವನ್ನು ಸಾಧಿಸಲು ಒಂದು ವಿಚಿತ್ರ ತಂತ್ರ ಬಳಸಿದನು. ಮಹಾಭಾರತದ ಯುದ್ಧದ ಹನ್ನೊಂದನೇ ದಿನದಂದು ಕರ್ಣನು ಕೌರವ ಸೇನೆಯ ನಾಯಕತ್ವವನ್ನು ವಹಿಸಿಕೊಳ್ಳುತ್ತಾನೆ. ಭೀಷ್ಮರು ಗಾಯಗೊಂಡು ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ದರಿಂದ ದುರ್ಯೋಧನನಿಗೆ ಬೇರೆ ದಾರಿ ಇರಲಿಲ್ಲ. ನಾಯಕನಾದ ತಕ್ಷಣವೇ ಕರ್ಣನು ತನ್ನ ಪರಾಕ್ರಮವನ್ನು ಮೆರೆಯಲು ನಿರ್ಧರಿಸುತ್ತಾನೆ. ಅರ್ಜುನನ ಮೇಲೆ ತನಗಿದ್ದ ದ್ವೇಷ ಮತ್ತು ಪ್ರತೀಕಾರದ ಜ್ವಾಲೆ ಉರಿಯುತ್ತಿರುತ್ತದೆ. ಆವೇಶದಿಂದ ಅವನು ಪ್ರತಿಜ್ಞೆ ಮಾಡುತ್ತಾನೆ, ನಾನು ಅರ್ಜುನನನ್ನು ಕೊಂದೇ ತೀರುತ್ತೇನೆ. ಈ ಘಟನೆಯು ಕುರುಕ್ಷೇತ್ರ ಯುದ್ಧದ ಗತಿಯನ್ನು ಮತ್ತಷ್ಟು ತೀವ್ರಗೊಳಿಸುತ್ತದೆ. ಅರ್ಜುನ ಮತ್ತು ಕರ್ಣ ಇಬ್ಬರೂ ಬಲಿಷ್ಠ ಯೋಧರಾಗಿದ್ದು, ಅವರ ನಡುವಿನ ಹೋರಾಟವು ಯುದ್ಧದ ನಿರ್ಣಾಯಕ ತಿರುವುಗಳಲ್ಲಿ ಒಂದಾಗುವುದರಲ್ಲಿ ಸಂಶಯವಿಲ್ಲ. ಶಕುನಿ ಮತ್ತು ಸೌಬಲರ ಕುತಂತ್ರಗಳು. ಅರ್ಜುನನ ವೀರಾವೇಶದ ಹೋರಾಟವು, ಅಶ್ವತ್ಥಾಮನ ಭೀಕರ ಯುದ್ಧದ ಚಿತ್ರಣವು ಕುರುಕ್ಷೇತ್ರ ಯುದ್ಧದ ಹನ್ನೊಂದನೇ ದಿನವನ್ನು ರೋಚಕಗೊಳಿಸುತ್ತದೆ. ಶಕುನಿ ಮತ್ತು ಸೌಬಲರ ಕುತಂತ್ರ. ಶಕುನಿ ಮತ್ತು ಅವನ ತಂದೆ ಸೌಬಲರು ತಮ್ಮ ಕುಟಿಲ ಬುದ್ಧಿಯಿಂದ ಪಾಂಡವರನ್ನು ಎಪ್ಪಡಿಯಾವದು ಸೋಲಿಸಬೇಕೆಂದು ಹವಣಿಸುತ್ತಿರುತ್ತಾರೆ. ನೇರ ಯುದ್ಧದಲ್ಲಿ ಗೆಲ್ಲುವುದು ಕಷ್ಟವೆಂದು ತಿಳಿದ ಅವರು ಮೋಸ ಮತ್ತು ವಂಚನೆಯ ಮಾರ್ಗಗಳನ್ನು ಅನುಸರಿಸಲು ಪ್ರಯತ್ನಿಸುತ್ತಾರೆ. ಪಾಂಡವರ ಶಿಬಿರದ ಮೇಲೆ ಹಠಾತ್ ಆಕ್ರಮಣ ಮಾಡಿ ಗೊಂದಲ ಸೃಷ್ಟಿಸಿ ಲಾಭ ಪಡೆಯಲು ಅವರು ಸಂಚು ರೂಪಿಸುತ್ತಾರೆ. ಅರ್ಜುನನ ಆರ್ಭಟ. ಶ್ರೀಕೃಷ್ಣನು ಸಾರಥಿಯಾಗಿರುವ ರಥದಲ್ಲಿ ಅರ್ಜುನನು ಯುದ್ಧಭೂಮಿಗೆ ಧುಮುಕುತ್ತಾನೆ. ಅವನ ಗಾಂಡೀವದಿಂದ ಹೊರಬರುವ ಬಾಣಗಳು ಕೌರವ ಸೇನೆಯನ್ನು ಚಲ್ಲಾಪಿಲ್ಲಿ ಮಾಡುತ್ತವೆ. ತನ್ನ ಬಲ ಮತ್ತು ಕೌಶಲ್ಯದಿಂದ ಅರ್ಜುನನು ಕೌರವರಿಗೆ ಭಾರೀ ನಷ್ಟವನ್ನುಂಟು ಮಾಡುತ್ತಾನೆ. ಶ್ರೀಕೃಷ್ಣನ ಮಾರ್ಗದರ್ಶನ ಮತ್ತು ಅರ್ಜುನನ ವೀರತ್ವವು ಪಾಂಡವರಿಗೆ ಹೆಚ್ಚಿನ ಹುಮ್ಮಸ್ಸನ್ನು ನೀಡುತ್ತದೆ. ಅಶ್ವತ್ಥಾಮನ ಭೀಕರ ಹೋರಾಟ. ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ತಂದೆಯ ಸಾವಿನಿಂದ ಕುಗ್ಗಿ ಹೋಗದೆ ತನ್ನ ಶೌರ್ಯವನ್ನು ಪ್ರದರ್ಶಿಸುತ್ತಾನೆ. ಅವನು ಕೌರವ ಸೇನೆಯ ಪರವಾಗಿ ವೀರಾವೇಶದಿಂದ ಹೋರಾಡುತ್ತಾನೆ. ಅವನ ಬಾಣಗಳ ವೇಗ ಮತ್ತು ಗುರಿ ತಪ್ಪದ ದಾಳಿಗಳು ಪಾಂಡವ ಸೈನಿಕರಿಗೆ ತೀವ್ರ ಸಂಕಷ್ಟವನ್ನು ಉಂಟುಮಾಡುತ್ತವೆ. ಅಶ್ವತ್ಥಾಮನ ಉಗ್ರ ಹೋರಾಟವು ಯುದ್ಧದ ಕಠಿಣತೆಯನ್ನು ಎತ್ತಿ ತೋರಿಸುತ್ತದೆ. ಹೀಗೆ ಹನ್ನೊಂದನೇ ದಿನದ ಯುದ್ಧವು ಕುತಂತ್ರ, ವೀರಾವೇಶ ಮತ್ತು ಭೀಕರ ಹೋರಾಟಗಳ ಸಂಗಮವಾಗಿ ಮುಂದುವರಿಯುತ್ತದೆ. ಹನ್ನೊಂದನೇ ದಿನದ ಯುದ್ಧದಲ್ಲಿ ಅರ್ಜುನನು ಶ್ರೀಕೃಷ್ಣನೊಂದಿಗೆ ಸೇರಿ ಕೌರವ ಸೇನೆಯನ್ನು ಧೂಳಿಪಟ ಮಾಡುತ್ತಾನೆ. ಅವನ ಬಾಣಗಳ ಆರ್ಭಟಕ್ಕೆ ಕೌರವ ಸೈನಿಕರು ದಿಕ್ಕಾಪಾಲಾಗಿ ಓಡುತ್ತಾರೆ. ಅದೇ ರೀತಿ ಅಶ್ವತ್ಥಾಮನು ಕೂಡ ತಂದೆಯ ಸಾವಿನಿಂದ ದುಃಖಿತನಾಗಿದ್ದರೂ ತನ್ನ ಶೌರ್ಯವನ್ನು ಮರೆಯದೆ ಹೋರಾಡುತ್ತಾನೆ. ಆ ದಿನ ಅವನು ವಿಶೇಷವಾಗಿ ಆಕ್ರಮಣಕಾರಿಯಾಗಿ ಕಾದಾಡುತ್ತಾನೆ. ದ್ರುಪದ ಮಹಾರಾಜ ಮತ್ತು ಶಿಖಂಡಿಯನ್ನು ಗುರಿಯಾಗಿಸಿಕೊಂಡು ತೀವ್ರವಾದ ದಾಳಿ ಮಾಡುತ್ತಾನೆ. ಈ ಇಬ್ಬರು ಪ್ರಮುಖ ಪಾಂಡವ ಯೋಧರ ಮೇಲೆ ಅಶ್ವತ್ಥಾಮನು ನಡೆಸುವ ಆಕ್ರಮಣವು ಯುದ್ಧದ ಕಾವು ಏರುವಂತೆ ಮಾಡುತ್ತದೆ. ಹೀಗೆ ಹನ್ನೊಂದನೇ ದಿನದ ಯುದ್ಧವು ಪಾಂಡವರ ಪರವಾಗಿ ಅರ್ಜುನನ ಆರ್ಭಟ ಮತ್ತು ಕೌರವರ ಪರವಾಗಿ ಅಶ್ವತ್ಥಾಮನ ಉಗ್ರ ಹೋರಾಟಕ್ಕೆ ಸಾಕ್ಷಿಯಾಗುತ್ತದೆ.